ನಿರ್ವಹಣಾ ಕೌಶಲ್ಯ ಜ್ಞಾನಕ್ಕೆ ಒತ್ತು ನೀಡಿ ಸಂತೋಷ್ ಬಂಡೆ. ಶಿಸ್ತು, ಸಮಯ ಪ್ರಜ್ಞೆ, ಆತ್ಮವಿಶ್ವಾಸವು ವಿದ್ಯಾರ್ಥಿ ಜೀವನದ ಯಶಸ್ಸಿನ ಕೀಲಿಕೈಯಾಗಿದ್ದು, ಮಕ್ಕಳು ಅವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಶಿಕ್ಷಣದ ಸಾರ್ಥಕತೆ ಪಡೆಯಬೇಕು ಅಂತ ಶಿಕ್ಷಕ ಸಾಹಿತಿ ಸಂತೋಷ್ ಬಂಡೆ ಅವರು ಹೇಳಿದರು. ಶುಕ್ರವಾರ ನಗರದ ಷಣ್ಮುಖಾರೂಢ ಮಠದಲ್ಲಿ ಅಭಿನವ ಶ್ರೀ ಕೋಚಿಂಗ್ ಕ್ಲಾಸಸ್ನ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ವಿಶೇಷ ಉಪನ್ಯಾಸಕರಾಗಿ ಅವರು ಮಾತನಾಡಿದರು. ಮಕ್ಕಳು ಸಮಯದ ಸದುಪಯೋಗ ಮಾಡಿಕೊಂಡಾಗ ಉತ್ತಮ ಕಲಿಕೆ ಸಾಧ್ಯವಾಗುತ್ತೆ. ಇಂದಿನ ಸ್ಪರ್ಧಾತ್ಮಕ ಮತ್ತು ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ವಿದ್ಯಾರ್ಥಿಗಳು ಜೀವನ ನಿರ್ವಹಣಾ ಕೌಶಲ್ಯ ಜ್ಞಾನವನ್ನು ಹೊಂದಬೇಕು ಅಂತ ಹೇಳಿದರು. ಕನ್ನಡ ಶಿಕ್ಷಕ ಮಲ್ಲಿಕಾರ್ಜುನ ಆ, ಪಡಂದರ್ ಅವರು ಕೂಡ ಮಾತನಾಡಿದರು. ಮಾನವೀಯ ಮೌಲ್ಯಗಳನ್ನು ಬೆಳೆಸುವುದೇ ನಿಜವಾದ ಶಿಕ್ಷಣ. ಮಕ್ಕಳನ್ನ ಮೊಬೈಲ್ಗಳಿಂದ ದೂರವಿರಿಸಿ ಅವರಿಗೆ ಪುಸ್ತಕದ ಪ್ರೀತಿಯನ್ನು ಹೆಚ್ಚಿಸಬೇಕು. ಓದುವ ಹವ್ಯಾಸದ ಮಕ್ಕಳಿಗೆ ಹೊಸ ಜಗತ್ತನ್ನ ನೀಡಬಲ್ಲರು ಅಂತ ಹೇಳಿದರು. ಇನ್ನು ಉಪನ್ಯಾಸಕ ಅಮರೇಶ್ ಸಾಲಕ್ಕಿ ಅವರು ಕೂಡ ಮಾತನಾಡಿದರು. ವಿದ್ಯೆಯು ಬಳಸಿದಷ್ಟು ಸಮೃದ್ಧವಾಗಿ ಬೆಳೆಯುವ ಮತ್ತು ಎಲ್ಲ ಸಂಪತ್ತಿಗಿಂತ ಮಿಗಿಲಾದದ್ದು ಅಂತ ಹೇಳಿದರು. ಇನ್ನು ಅಧ್ಯಕ್ಷತೆ ವಹಿಸಿದ್ದ ಅಭಿನವ ಶ್ರೀ ಕೋಚಿಂಗ್ ಕ್ಲಾಸ್ ಮುಖ್ಯಸ್ಥ ಅಶೋಕ್ ಬಿರಾದರ್ ಅವರು ಕೂಡ ಮಾತನಾಡಿದರು. ಮಕ್ಕಳು ಸಾಧನೆಯ ಗುರಿಯನ್ನು ಇಟ್ಕೊಂಡು ನಿರಂತರವಾಗಿ ಅಭ್ಯಾಸ ಮಾಡಿ ಆ ಗುರಿಯತ್ತ ಮುನ್ನಡೆಯಬೇಕು ಅಂತ ಹೇಳಿದರು. ಇನ್ನು ಶಿಕ್ಷಕಿ ಮಾಯಾ ನೈತಿಕ ಮೌಲ್ಯಗಳ ಕುರಿತು ಮಾತನಾಡಿದರು. ಶಿಕ್ಷಕರಾದ ಎಸ್ ಬಿ ಗುಲಗಂಜಿ, ರಾಜು ಕೆಂಗಲಗುತ್ತಿ, ಅಲ್ಲಾಬಾಕ್ಷಿ ನಾಮದಾರ್, ಗೌಡಪ್ಪ ಬಿರಾದಾರ್, ಶ್ರೀಶೈಲ ಯಂಕಂಚಿ, ಈಶ್ವರ ಹಡಗಿನಾಳ್, ಮಹಾದೇವ್ ದೇವತಿ, ವಿಶಾಲ್ ಪಾಟೀಲ್ ಹಾಗೂ ರೂಪಾ ಬಿರಾದಾರ್, ಲಕ್ಷ್ಮೀ ಬಿರಾದಾರ್, ರೇಣುಕಾ ಕೊಡೆಕಲ್, ಭುವನೇಶ್ವರಿ ಪೂಜಾ ಕಾಂಬ್ಳೆ, ಪ್ರಿಯಾಂಕಾ ಬೀಳ್ಕೆ ಹಾಗೂ ಪಾಲಕ್ ಪ್ರತಿನಿಧಿ ಆ, ಹನುಮಂತರಾಯ ಪಾಟೀಲ್ ಸೇರಿದಂತೆ ಅನೇಕ ಪಾಲಕರು ಮತ್ತು ಮಕ್ಕಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನನ್ನ ಈ ಒಂದು ಅಭಿನವ ಕೋಚಿಂಗ್ ಕ್ಲಾಸಿನ ಮುದ್ದು ಮಕ್ಕಳ ಎಲ್ಲ ಪಾಲಕ ವೃಂದದವರಿಗೂ ಕೂಡ ನಾನು ಶುಭ ವಂದಿಸುತ್ತಾ, ಬಹಳ ಸಮಯ ಕೂಡ ಆಗಿದೆ. ಒಂದೆರಡು ವಿಷಯಗಳನ್ನ ತಮ್ಮ ಗಮನಕ್ಕೆ ತಂದು ನನ್ನ ಮಾತುಗಳನ್ನ ಪೂರ್ಣಗೊಳಿಸ್ತಾ ಇದ್ದೇನೆ. ನಿಮ್ಮೆಲ್ಲರನ್ನ ಈ ಬೆಳಗ್ಗೆಯಿಂದ ಇಲ್ಲಿಯವರೆಗೂ ನಡೆದಿರ್ತಕ್ಕಂಥ
ತಮ್ಮ ಹೆಸರನ್ನು ಚಿರಸ್ಥಾಯಿಯಾಗಿ ಉಳಿಸಿಕೊಂಡರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಕೆಲವೇ ದಿನಗಳ ಕಾಲ ಪ್ರಧಾನಿಗಳಾಗಿದ್ದರು, ಅವರ ಹೆಸರು ಸ್ಥಿರಸ್ಥ ಸ್ಥಿರವಾಗಿದೆ. ಮೊರಾರ್ಜಿ ದೇಸಾಯಿ ಅಂತವರು ಸ್ವಲ್ಪ ದಿನಗಳ ಕಾಲ ಇದ್ದರು, ಹೆಸರು ಶಾಶ್ವತವಾಗಿದೆ. ಇಂದಿರಾ ಗಾಂಧಿ ದೀರ್ಘವಾಗಿ ಆದರೂ ಒಂದು ಸಿಂಹ ಶಕ್ತಿಯಾಗಿ, ಸಿಂಹ ಸ್ವರೂಪಿಣಿಯಾಗಿ, ಶಕ್ತಿ ರೂಪವಾಗಿ ದೇಶವನ್ನಾಳಿದಂತಹ ನೆನಪಾಗಿದ್ದಾರೆ. ಆದ್ರೆ ಇನ್ನು ಕೆಲವು ಹೆಸರುಗಳು ನೆನಪಿರಲಾರ್ದಂಗದಾವ. ಇದಕ್ಕೆಲ್ಲ ಕಾರಣ ಏನು ಅಂತ ಕೇಳಿದ್ರೆ, ಅಧಿಕಾರವು ಶಾಶ್ವತವಲ್ಲ. ಆ ಅಧಿಕಾರದಲ್ಲಿ ಮಾಡುವಂತಹ ಕಾರ್ಯವೈಖರಿ, ಯಶಸ್ಸಿನ ದಾಟಿ, ಯಶಸ್ಸು, ಆ ಯಶಸ್ಸು ಸಾಧನೆ ಮೂಲಕ ಬರುತ್ತದೆ. ಯಶಸ್ಸು ಒಮ್ಮಿಂದೊಮ್ಮೆಲೆ ಬರೋದಿಲ್ಲ, ಆ ಯಶಸ್ಸು ಸಾಧನೆ ಮೂಲಕ ಬರ್ತದೆ. ಅದಕ್ಕೆ ಅಂತಹದನ್ನು ನಾವು ನೆನಪಿಟ್ಕೊಳ್ಬೇಕು. ಇಲ್ಲಿ ಇನ್ನು ಹಾಗಾದ್ರೆ ದಿನ ಮಾಡ್ಕೊಂತ ಹೋಗಿ ಪ್ರಚಾರ ಪಡಿತಾ ಹೋದ್ರೆ ಅದು ಶಾಶ್ವತವೇ? ಅದನ್ನು ಅಲ್ಲ. ಎಲ್ಲವೂ ಪೇಪರ್ಗಳಲ್ಲಿ ಬರ್ತದೆ, ಮುಂದೆ ಅದು ರದ್ದಿ ಆಗ್ತದೆ, ತಿಪ್ಪೆಯೊಳಗೆ ಲದ್ದಿ ಆಗಿ ಉಳಿತದೆ ಅಲ್ವಾ? ಅದಕ್ಕೆ ನಾವು ನೀವೆಲ್ಲ ಏನ್ ತಿಳ್ಕೊಳ್ಬೇಕಾಗ್ಯದ ಅಂತ ಹೇಳಿದ್ರ, ಏನ್ ತಿಳ್ಕೊಳ್ಬೇಕಾಗ್ಯದ ಅಂದ್ರ.